ಇತ್ತೀಚಿನ ದಿನಗಳಲ್ಲಿ ಅಕ್ರಮ ಮರಳು ದಂಧೆ ಎಗ್ಗಿಲ್ದೆ ಸಾಗ್ತಾ ಇದೆ. ಹೌದು, ಈ ಅಕ್ರಮ ಮರಳು ದಂಧೆಗೆ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತಾಗ್ಬಿಟ್ಟಿದ್ದು, ಅಧಿಕಾರಿಗಳು ಜಾಣ ಮೌನತನವನ್ನ ವಹಿಸ್ತಿದ್ದಾರಾ ಅಥವಾ ಜಾಣ ಕುರುಡರಂತೆ ವರ್ತಿಸ್ತಿದ್ದಾರಾ ಅನ್ನೋದು ಇದೀಗ ಯಕ್ಷ ಪ್ರಶ್ನೆಯಾಗಿದೆ. ಹೌದು, ನ್ಯೂಸ್ ಫೈವ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ವೀರವೈಷ್ಣವಿ ನದಿಯಲ್ಲಿ ನಡೀತಿರ್ತಕ್ಕಂಥ ಅಕ್ರಮ ಮರಳು ದಂಧೆಯ ಬಗ್ಗೆ ನಾವು ಸವಿಸ್ತಾರವಾಗಿ ಹೇಳ್ತಿದ್ದೀವಿ. ಹೌದು, ವೀರವೈಷ್ಣವಿ ನದಿಯಲ್ಲಿ ಜೆಸಿಬಿ ಯಂತ್ರದ ಮೂಲಕ ಮರಳು ತೆಗೆಯುವ ವೀರರನ್ನ ಹೇಳೋರು ಕೇಳೋರು ಯಾರು ಇಲ್ವಾ ಅನ್ನುವಂತಹ ಪ್ರಶ್ನೆ ಎದ್ದು ಕಾಣ್ತಾ ಇದೆ. ನಾಗಮಂಗಲ ತಾಲೂಕಿನ ಬೆಳ್ಳೂರು ಪಟ್ಟಣದ ಸಮೀಪದಲ್ಲಿ ಇರ್ತಕ್ಕಂಥ ಸುಪ್ರಸಿದ್ಧ ವೀರವೈಷ್ಣವಿ ನದಿಯಲ್ಲಿ ಜೆಸಿಬಿ ಯಂತ್ರದ ಮೂಲಕ ಮರಳನ್ನ ತೆಗೆದು ಟ್ರ್ಯಾಕ್ಟರ್ನಲ್ಲಿ ಮರಳು ಸಾಗಾಣಿಕೆ ಮಾಡಿ ಲಕ್ಷ ಲಕ್ಷ ಹಣವನ್ನ ಸಂಪಾದನೆ ಮಾಡ್ತಿದ್ದಾರೆ. ಆದ್ರೆ ಕಂದಾಯ ಇಲಾಖೆಯ ಗ್ರಾಮಾಡಳಿತಾಧಿಕಾರಿ ವೀರವೈಷ್ಣವಿ ನದಿಯಲ್ಲಿ ಅಕ್ರಮವಾಗಿ ಜೆಸಿಬಿ ಯಂತ್ರದ ಮೂಲಕ ಮರಳನ್ನ ತೆಗೆದು ಟ್ರ್ಯಾಕ್ಟರ್ನಲ್ಲಿ ಸಾಗಿಸ್ತಿದ್ರು ಕೂಡ ಇಲ್ಲಿಯ ತನಕ ಸಂಬಂಧಪಟ್ಟ ತಹಶೀಲ್ದಾರ್ ಅವರಿಗೆ ಅಕ್ರಮ ಮರಳು ತೆಗಿತಿರೋದ್ರ ಬಗ್ಗೆ ಮಾಹಿತಿಯನ್ನೇ ನೀಡಿಲ್ಲ. ಇನ್ನು ಕಂದಾಯ ಇಲಾಖೆಗೆ ಸೇರಿದ ಯಾವುದೇ ಸರ್ಕಾರಿ ಭೂಮಿಯಲ್ಲಿ ರೈತರು ಹೊಲಕ್ಕೆ ಮಣ್ಣು ತೆಗೆದುಕೊಳ್ಬೇಕಾದ್ರೆ ಕಂದಾಯ ಇಲಾಖೆ ವತಿಯಿಂದ ಅನುಮತಿಯನ್ನ ಪಡೆದುಕೊಳ್ಬೇಕು. ಆದ್ರೆ ಈ ವೀರವೈಷ್ಣವಿ ನದಿಯಲ್ಲಿ ರಾಜಾರೋಷವಾಗಿ ಜೆಸಿಬಿ ಯಂತ್ರದ ಮೂಲಕ ಅಕ್ರಮವಾಗಿ ಮರಳು ತೆಗೆದಿದ್ರು ಕೂಡ ಗ್ರಾಮಾಡಳಿತಾಧಿಕಾರಿ ಕಣ್ಣು ಇದ್ದು ಕುರುಡರಂತೆ ಯಾಕೆ ವರ್ತಿಸ್ತಿದ್ದಾರೆ? ತಹಶೀಲ್ದಾರ್ ನಯೀಂ ಉನ್ನಿಸಾ ಅವರು ಕೂಡಲೇ ಬೆಳ್ಳೂರು ಪಟ್ಟಣದ ಸಮೀಪ ಇರತಕ್ಕಂಥ ವೀರವೈಷ್ಣವಿ ನದಿಯನ್ನ ವೀಕ್ಷಿಸಿ ಅಕ್ರಮ ಮರಳು ತೆಗೆಯೋರ ವಿರುದ್ಧ ಕಾನೂನಿನ ಕ್ರಮ ತೆಗೆದುಕೊಳ್ಬೇಕಿದೆ. ಇನ್ನು ಕಂದಾಯ ಇಲಾಖೆಯ ಬೆಳ್ಳೂರು ಗ್ರಾಮಾಡಳಿತಾಧಿಕಾರಿ ಮೇಲೂ ಸಹ ಸೂಕ್ತ ಕ್ರಮ ಜರುಗಿಸಬೇಕು. ಇಂತಹ ಅಕ್ರಮ ಮರಳು ಗಣಿಗಾರಿಕೆ ತಡೆಯಲು ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡ್ರೆ ಮಾತ್ರ ಸಾಧ್ಯವಾಗ್ತದೆ ಅಂತ ಬೆಳ್ಳೂರು ಪಟ್ಟಣದ ಜನರು ಹೇಳ್ತಾ ಇದ್ದಾರೆ.